ಶಿಕ್ಷಣ ದರ್ಪಣ ಯೂಟ್ಯೂಬ್ ಚಾನೆಲ್. ಇದು ಆಧುನಿಕ ಕಾಲದ ಅತಿಥಿ ಸತ್ಕಾರದ ಕತೆ.
ಸರ್ ನಮಸ್ತೆ. ಯಾಕೆ ಸರ್ ಎಲ್ಲಿ ಕೂತಿದ್ದೀರಿ?
ಏನಿಲ್ಲ ಕಣಪ್ಪ, ಊರಿಗೆ ಹೋಗ್ಬೇಕಿತ್ತು, ಬಸ್ ಕಾಯ್ತಾ ಇದ್ದೆ.
ಸರ್, ಬಸ್ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಮನೆಗೆ ಹೋಗೋಣ ಬನ್ನಿ ಸರ್, ಊಟ ಮಾಡ್ಕೊಂಡು ಬರುವಂತ್ರಿ.
ಬೇಡ ಕಣೋ ತಮ್ಮಣ್ಣ, ಮತ್ತೆ ನಾನು ನಿಮ್ಮನೆ ಬಂದು ಊಟ ಮಾಡ್ಕೊಂಬರೋತ್ತಿಗೆ ಬಸ್ ಹೋಗ್ಬಿಟ್ರೆ ಏನು ಮಾಡೋದು? ಮತ್ತೆ ಯಾವಾಗಾದರೂ ಒಂದು ಸರಿ ಬಂದೇ ಬರ್ತೀನಿ ತಗೋ.
ಬರ್ರಿ ಸರ್, ಹೋಗೋಣ ಬನ್ನಿ. ಬೆಳಗ್ಗೆಯಿಂದ ನೀವು ಊಟನೇ ಮಾಡಿಲ್ಲ ಅನ್ಸುತ್ತೆ. ಬೇಗ ಊಟ ಮುಗ್ಸ್ಕೊಂಡ್ ಬಂದ್ಬಿಡುವಂತ ಬರ್ರಿ.
ಸರಿ ನಡಿಯಪ್ಪ, ಭಾಳ ಒತ್ತಾಯ ಮಾಡ್ತಾ ಇದ್ದಿ, ಹೋಗೋಣ ಯಾಕಲ್ದ. ಮೊದಲನೇ ಸಲ ಹೋದಾಗ ಮನೆಯ ಬಾಗಿಲು ತೆರೆದಿತ್ತು.
ಬರ್ರಿ ಸರ್, ಮನೆ ಒಳಗೆ ಹೋಗ್ಬರ್ರಿ, ಊಟ ಮುಗಿಸ್ಕೊಂಡ್ ಬರುವಂತ್ರಿ.
ಸುಮ್ಮನೆ ತೊಂದರೆ ತಗೊಂತೀಯಪ್ಪ, ಬೇಡ ಅಂದ್ರೆ ಕೇಳಲ್ಲ. ನಡಿ ಹೋಗೋಣ ನಡಿ.
ಬರ್ರಿ ಸರ್, ಒಳಗೆ ಬನ್ನಿ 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 ಬನ್ನಿ.
ಸರಿ ನಡಿಯಪ್ಪ, ಹೋಗೋಣ ನಡಿ.
ಊಟ ಹೇಗಿತ್ತು ಸರ್?
ತುಂಬ ಚೆನ್ನಾಗಿತ್ತು ತಮ್ಮಣ್ಣ. ಏನು ಊಟ, ಮದುವೆ ಮನೆ ಮಾಡ್ದೆ ಮಾಡಿಬಿಟ್ಟೆ, ಭರ್ಜರಿ ಊಟ. ನನ್ನ ಜೀವನದಾಗ ಯಾವುದು ಉಂಟ್ರಲ್ಲ ಬಿಡು ಅಂಥ ಊಟ ಹಾಕಿದೆ. ತುಂಬ ಒಳ್ಳೆ ಕೆಲಸ ಮಾಡಿದೆಪ್ಪ, thanks ಕಣೋ ತಮ್ಮಣ್ಣ.
ಇರ್ಲಿ ಬಿಡಿ ಸರ್, ಅದಕ್ಕೆ thanks. ನಿಮ್ಮ ಮನೇನ ಅಂತ ಅಂದ್ಕೊಳ್ಳಿ ಸರ್. ಸರ್, ನಿಮಗೆ ಯಾವಾಗ ಊಟ ಮಾಡ್ಬೇಕನ್ಸುತ್ತೋ ಸೀದಾ ಬಂದ್ಬಿಡಿ ಸರ್ ನಮ್ಮ ಮನೆಗೆ. ನಮ್ಮ ಮನೆಯ ಬಾಗಿಲು ನಿಮಗೆ ಯಾವಾಗಲೂ ಓಪನ್ ಆಗುತ್ತೆ ಸರ್. ದಯವಿಟ್ಟು ನೀವು ಬರಲೇಬೇಕು ಸರ್.
ಆಯಿತು ತಮ್ಮಣ್ಣ, ನೋಡ್ತೀನಿ, ಅವಶ್ಯ ಇದ್ದರೆ ಬರ್ತೀನಿ. ಬರಲಾ? ಅತಿಥಿ ಸತ್ಕಾರ ತುಂಬ ಅದ್ಧೂರಿಯಾಗಿ ನಡೆದಿತ್ತು. ಎರಡನೇ ಸಲ ಹೋದಾಗ ಮನೆಯ ಅರ್ಧ ಬಾಗಿಲು ಮಾತ್ರ ತೆರೆದಿತ್ತು.
ಸರ್, ಸ್ವಲ್ಪ ಇವತ್ತು ಊಟ ಎಡವಟ್ಟಾಯಿತು, ಅಡ್ಜಸ್ಟ್ ಮಾಡ್ಕೊಳ್ಳಿ ಪ್ಲೀಸ್. ಬರ್ತೀರಾ ಸರ್?
ಸರಿ ಬಿಡು ತಮ್ಮಣ್ಣ, ಎಲ್ಲ ದಿವಸನೂ ಒಳ್ಳೆ ಊಟನೇ ಹಾಕೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಸರಿ, ಬರಲ ನಾನು?
ಆಯಿತು ಸರ್, ಮತ್ತೆ ಯಾವಾಗಾದ್ರೂ ಬರ್ರಿ ಸರ್, ಟೀ ಕುಡಿಯಂಗಾದ್ರೆ, ತಿಂಡಿ ತಿನ್ನಂಗಾದ್ರೆ. Okay sir.
ಆಯ್ತಪ್ಪ ತಮ್ಮಣ್ಣ, ಬರ್ತೀನಿ ಓಕೆ.
ಅತಿಥಿ ಸತ್ಕಾರದಲ್ಲಿ ಉಪಚಾರ ತುಂಬ ಕಡಿಮೆಯಾಗಿತ್ತು.
ಅಲ್ಲ, ಈ ಹುಡುಗ ಕರೆದು ಬೇಕಾಬಿಟ್ಟಿ ಊಟ ಹಾಕ್ಬಿಟ್ಟದೆ ಇವತ್ತು ನನಗೆ. ಬೇಡ ಅಂದರೆ ಕೇಳಿಲ್ಲ, ಬರ್ರಿ ಸಾರ್ ಬರ್ರಿ ಸಾರ್ ದಿನ ಅಂತ ಹೇಳ್ದೆ. ಸರಿ, ನೋಡೋಣ.
ಮುಂದಿನ ಬಾರಿ ಹೋದಾಗ ಮನೆಯ ಬಾಗಿಲು ಮುಚ್ಚಿತ್ತು. ಮುಚ್ಚಿದ ಮನೆಯ ಬಾಗಿಲು ಅತಿಥಿಯನ್ನು ಸ್ವಾಗತಿಸಿತ್ತು.
ತಮ್ಮಣ್ಣ, ತಮ್ಮಣ್ಣ, ಓ ತಮ್ಮಣ್ಣ, ಯಾರೂ ಮಾತಾಡ್ತಾನೆ ಇಲ್ಲಲ್ಲ, ಕದ ಮುಚ್ಚಿದೆ. ಬಂದು ಕೂಗಿ ಕೂಗಿ ಸಾಕಾಯಿತು, ಯಾರೂ ಬರಲಿಲ್ವಲ್ಲ. ಓ, ಈಗ ಅರ್ಥ ಆಯ್ತು ನನಗೆ. ತಮ್ಮಣ್ಣ ಹೇಳ್ದ ಬಾ ಬಾ ಅಂತ ಹೇಳಿ ನಾನು ಬಂದುಬಿಟ್ಟೆ. ಒಂದಿನ, ಎರಡು ದಿನ, ಮೂರು ದಿನ ಬಂದೆ. ನಾಲ್ಕನೇ ದಿನಕ್ಕೆ ಕದ ಅರ್ಧ ಓಪನ್ ಇತ್ತು. ಇವತ್ತು ಐದನೇ ದಿನಕ್ಕೆ ಮುಚ್ಚಿಬಿಟ್ಟಿದ್ದೆ. ಗೊತ್ತಾಯ್ತು ನನಗೀಗ ಏನು ವಿಷಯ ಅಂತ ಹೇಳಿ.
ಅತಿಥಿ ಸತ್ಕಾರವೆನ್ನುವುದು ಯಾವಾಗಲೂ ಬರುಬರುತ್ತಾ ಕಡಿಮೆ ಉಪಚಾರಗಳಿಗೆ ಒಳಗಾಗುತ್ತದೆ ಎನ್ನುವ ಸಂದೇಶ ಇಲ್ಲಿ ಸಿಗುತ್ತದೆ. ಮನೆಗೆ ಕರೆಯುವವರು ಬಾಯಿ ಮಾತಿಗೆ ಅಷ್ಟೇ ಸೀಮಿತವಾಗಿ ಬನ್ನಿ ಬನ್ನಿ ಎಂದು ಒತ್ತಾಯಿಸುತ್ತಾರೆ. ಅವರ ಒತ್ತಾಯಕ್ಕೆ ಏನಾದರೂ ಮಣಿದು ಹೋದರೆ ಈ ಅತಿಥಿಗಾದ ಗತಿಯೇ ನಮಗೂ ನಿಮಗೂ ಖಂಡಿತ. ಆದ್ದರಿಂದ ಯಾರಾದರೂ ನಮ್ಮನ್ನು ಬನ್ನಿ ಬನ್ನಿ ಎಂದು ಒತ್ತಾಯಿಸಿದರೆ ಒಂದು ಸಾರಿ ಮಾತ್ರ ಹೋಗಬೇಕು. ನಂತರ ಎರಡನೇ ಬಾರಿಗೆ ಆಲೋಚಿಸಬೇಕಾಗಿರುವುದು ಇಲ್ಲಿ ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥ ವಿಷಯವಾಗಿದೆ.